ಪೀರಾಪುರ ಗ್ರಾಮದ ಸಂಗಮೇಶ್ವರ ದೇವಾಲಯ. ತಾಳಿಕೋಟೆ ತಾಲೂಕಿನ ಪೀರಾಪುರ ಗ್ರಾಮದ ಮಧ್ಯದಲ್ಲಿರುವ ಸಂಗಮೇಶ್ವರ ದೇವಾಲಯವನ್ನು ಪೂರ್ವಾಭಿಮುಖವಾಗಿ ನಿರ್ಮಿಸಲಾಗಿದೆ. ಸಂಗಮೇಶ್ವರ ದೇವಾಲಯವನ್ನು ನನ್ನೇಶ್ವರ ಹೆಸರಿನಿಂದ ಕರೆದು ಮಹಾಪ್ರಧಾನ ದೇಶೀಯ ನಾಯಕ ಹಿರಿಯ ಹೆಗ್ಗಡೆ ನನ್ನರಸನು ಕಟ್ಟಿಸಿದುದಾಗಿ ದೇವಸ್ಥಾನದ ಕಂಬದ ಮೇಲಿರುವ ಕ್ರಿಸ್ತ ಶಕ 1189ರ ಶಾಸನವು ಹೇಳುತ್ತದೆ. ಮುಂದುವರೆದು ಇವನು ಕಟ್ಟಿಸಿದ ದೇವಾಲಯಕ್ಕೆ ವಿರೂಪದೇವರಸ ಲಮ್ಮಿದೇವ ದಂಡನಾಯಕರು ದೇವರ ಪೂಜೆಗಾಗಿ ಹೊಲ, ಮನೆ, ನಿವೇಶನ ಹಾಗೂ ತೋಟವನ್ನು ದಾನ ನೀಡಿದ್ದನ್ನು ತಿಳಿಸುತ್ತದೆ. ಇದರೊಂದಿಗೆ ಈ ಶಾಸನಗಳ ಮೂಲಕ ಚಾಲುಕ್ಯರ ಅವಧಿಯಲ್ಲಿ ದೇವಾಲಯ ನಿರ್ಮಾಣಗೊಂಡರೆ ದಾನ ನೀಡಿದ್ದು ಯಾದವ ಬಿಲ್ಲಮನ ಕಾಲದಲ್ಲಿ ಎಂಬುದು ತಿಳಿದುಬರುತ್ತದೆ. ದೇವಾಲಯದ ತಲವಿನ್ಯಾಸವು ಏಕಕೂಟ ಮಾದರಿಯಲ್ಲಿದ್ದು ಅರ್ಧಮಂಟಪ, ನವರಂಗ ಮಂಟಪ, ಗರ್ಭಗೃಹಗಳಿವೆ. ಗರ್ಭಗೃಹದಲ್ಲಿ ಗೋಲಾಕಾರ ಪಾಣಿಪೀಠದ ಮೇಲೆ ಲಿಂಗವಿದ್ದು ದ್ವಾರವು ಯಾವುದೇ ಅಲಂಕಾರ ಹೊಂದಿರುವುದಿಲ್ಲ. ಮೇಲಿನ ದ್ವಾರಫಲಕದಲ್ಲಿ ಗಜಲಕ್ಷ್ಮೀ ಶಿಲ್ಪದ ಕೆತ್ತನೆಯಿದೆ. ದೇವಾಲಯದ ಹೊರಭಾಗವು ಕಾಲಕಾಲಕ್ಕೆ ಗ್ರಾಮಸ್ಥರು ಕೈಕೊಂಡ ಜೀರ್ಣೋದ್ಧಾರದ ಕಾರಣವಾಗಿ ತನ್ನ ಮೂಲ ಸ್ವರೂಪವನ್ನು ಕಳೆದುಕೊಂಡಿದೆ. ಗರ್ಭಗೃಹ ದ್ವಾರದ ಇಕ್ಕೆಲಗಳಲ್ಲಿ ತ್ರಿಶೂಲ, ಡಮರು, ಗದಾಧಾರಿ ದ್ವಾರಪಾಲಕರು ಮತ್ತು ಚಾಮರಧಾರೆಯರ ಕೆತ್ತನೆಗಳಿವೆ. ನವರಂಗ ಮಂಟಪದ ಮಧ್ಯದಲ್ಲಿ ನಾಲ್ಕು ಕಂಬಗಳ ಮೇಲೆ ಚೌಕಾಕಾರ ಹಾಗೂ ವೃತ್ತಾಕಾರದ ಕೆತ್ತನೆಗಳೊಂದಿಗೆ ಪೀಠ ಹಾಗೂ ಬೋದುಗೆಗಳಿವೆ. ಒಳಗೋಡೆಯಲ್ಲಿ 9 ದೇವ ಕೋಷ್ಟಕಗಳಿದ್ದು ಸೂರ್ಯ, ನಾಗ, ಗಣೇಶ, ಮಹೇಶ್ವರನ ಶಿಲ್ಪಗಳಿವೆ. ಇಲ್ಲಿನ ಸಮಭಂಗಿಯಲ್ಲಿರುವ ಸೂರ್ಯಶಿಲ್ಪ ಅಪರೂಪವಾಗಿದ್ದು ಕೈಗಳಲ್ಲಿ ಪದ್ಮಗಳು, ಮೇಲ್ಭಾಗದಲ್ಲಿ 7 ಹೆಡೆ ಸರ್ಪವನ್ನು ಹೊಂದಿದ್ದು ವಿಶೇಷವಾಗಿದೆ. ತ್ರಿಶೂಲ, ಡಮರುಗ, ಗದೆ ಹಾಗೂ ಅಭಯಹಸ್ತಗಳುಳ್ಳ ಮಹೇಶ್ವರನ ವಿಗ್ರಹವು ಆಕರ್ಷಣೀಯವಾಗಿದೆ. ನವರಂಗ ಮಂಟಪಕ್ಕೆ ಉತ್ತರ ದಿಕ್ಕಿನಲ್ಲಿ ಇನ್ನೊಂದು ದ್ವಾರವಿದೆ. ಅಲಂಕಾರ ಕೆತ್ತನೆಗಳಿಲ್ಲ. ಈ ದೇವಾಲಯದ ಉತ್ತರ ದ್ವಾರಕ್ಕೆ ಎದುರಾಗಿ ಪುಷ್ಕರಣಿ ಇತ್ತು. ಮಹಿಳೆಯೋರ್ವಳು ಆಯತಪ್ಪಿ ಅದರಲ್ಲಿ ಬಿದ್ದು ಪ್ರಾಣ ಕಳೆದುಕೊಂಡ ಕಾರಣ ಆ ಪುಷ್ಕರಣಿಯನ್ನು ಮುಚ್ಚಲಾಗಿದೆ ಎಂದು ಗ್ರಾಮಸ್ಥರು ಹೇಳುತ್ತಾರೆ.